ಇವರ ಆಯೋಜನೆ ಮಾಡಿರೋ ಉದ್ದೇಶ
ದಯಮಾಡಿ ಎಲ್ಲ ಕಾರ್ಯಕರ್ತರು ಸುಮ್ಮನೆ ಇರಬೇಕು ಮೌನವಾಗಿ.
ಇವರ ಆಯೋಜನೆ ಮಾಡಿರೋ ಉದ್ದೇಶ
ದಯಮಾಡಿ ಎಲ್ಲ ಕಾರ್ಯಕರ್ತರು ಸುಮ್ಮನೆ ಇರಬೇಕು ಮೌನವಾಗಿ.
ಡಾಕ್ಟರ್ ಕೆ ಸುಧಾಕರ್ ಪರ ಎಸ್ಸಿ ಎಸ್ಟಿ ಸಮುದಾಯ ಬ್ಯಾಟಿಂಗ್. ಎಫ್ಐಆರ್ ದಾಖಲಾದ ಮಾತ್ರಕ್ಕೆ ಬಂಧಿಸಬೇಕೆಂದಿಲ್ಲ, ಟಿಪಿಎಸ್ ಅಧ್ಯಕ್ಷ ಆವಲಕೊಂಡ ರಾಯಪ್ಪ. ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಮೇಲೆ ನೇಣಿಗೆ ಶರಣಾದ ಬಾಬು ಪ್ರಕರಣ ವಿಚಾರದಲ್ಲಿ ಎಫ್ಐಆರ್ ದಾಖಲು ಮಾಡಿಸಿ ರಾಜಕೀಯ ಮಾಡ್ತಿರೋದನ್ನ ಎಸ್ಸಿ ಎಸ್ಟಿ ಸಮುದಾಯ ವಿರೋಧಿಸುತ್ತದೆ. ಡಾಕ್ಟರ್ ಕೆ ಸುಧಾಕರ್ ಶಾಸಕರಾಗಿ ಸಚಿವರಾಗಿದ್ದಾಗ ಎಸ್ಸಿ ಎಸ್ಟಿ ಸಮುದಾಯದ ಜತೆ ತುಂಬಾ ವಿಶ್ವಾಸದಿಂದ ಇರ್ತಿದ್ರು. ಅವರ ಮೇಲೆ ಶಾಸಕರು, ಉಸ್ತುವಾರಿ ಸಚಿವರು ಉದ್ದೇಶಪೂರ್ವಕವಾಗಿ ಎಫ್ಐಆರ್ ಹಾಕಿಸಿ ದಲಿತ ವಿರೋಧಿ ಅಂತ ಬಿಂಬಿಸಲು ಹೊರಟಿದ್ದಾರೆ ಅಂತ ಎಸ್ಸಿ ಎಸ್ಟಿ ಸಮುದಾಯ ಒಟ್ಟಾಗಿ ಸುಧಾಕರ್ ಪರ ಬ್ಯಾಟಿಂಗ್ ಮಾಡಿದ್ರು. ಸಂಸದ ಡಾಕ್ಟರ್ ಕೆ ಸುಧಾಕರ್ ಮೇಲೆ ದಲಿತ ಯುವಕ ಕಾರ್ ಡ್ರೈವರ್ ಪ್ರಕರಣವನ್ನ ಬೇಕಾಗಿ ತಿರುಚಿದ್ದಾರೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಯಾವತ್ತೂ ಎಸ್ಸಿ ಎಸ್ಟಿಗಳ ಪರ ಇದ್ದೇವೆ, ಅವರು ಯಾವತ್ತೂ ಆ ರೀತಿಯ ಲಂಚಕ್ಕೆ ಕೈ ಚಾಚೋರಲ್ಲ ಅಂತ ಎಸ್ಸಿ ಎಸ್ಟಿ ಸಮುದಾಯದ ಮುಖಂಡರು ಸುಧಾಕರ್ ಪರ ಬ್ಯಾಟಿಂಗ್ ಮಾಡಿದ್ರು. ನಗರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದ ಎಸ್ಸಿ ಎಸ್ಟಿ ಸಮುದಾಯದ ಮುಖಂಡರಲ್ಲಿ ಟಿಎಪಿ ಸಿಎಂಎಸ್ ಅಧ್ಯಕ್ಷ ಆವಲಕೊಂಡ ರಾಯಪ್ಪ ಮಾತನಾಡಿ, ಅವರೊಬ್ಬ ಜನಪ್ರತಿನಿಧಿ, ಅವರ ಬಳಿ ಕೆಲಸ ಕೊಡಿಸಿ ಅಂತ ಅಥವಾ ಕೆಲಸಕ್ಕೆ ಶಿಫಾರಸು ಮಾಡಿ ಅಂತ ನೂರಾರು ಜನ ಬರ್ತಾರೆ ಹೋಗ್ತಾರೆ. ಹಾಗೆಯೇ ಬಾಬೂರನ್ನ ನಾಗೇಶ್ ಅನ್ನೋರು ಕರ್ತ್ಕೊಂಡು ಹೋಗಿರಬಹುದು. ಹಾಗನ್ ಮಾತ್ರಕ್ಕೆ ನಾಗೇಶ್ ಮಂಜುನಾಥ್ ತೆಗೆದುಕೊಂಡಿರೋ ದುಡ್ಡು ಸುಧಾಕರ್ಗೂ ಸೇರಿದೆ ಅನ್ನೋ ಅಪಪ್ರಚಾರವನ್ನ ನಾವು ಒಪ್ಪೋದಿಲ್ಲ. ಕಾಂಗ್ರೆಸ್ನವರು ಇದೇ ನಿಜ ಅಂತ ಮತ್ತೆ ಮತ್ತೆ ಖ್ಯಾತೆ ತೆಗೆದ್ರೆ ಎಸ್ಸಿ ಎಸ್ಟಿ ಸಮುದಾಯ ಒಟ್ಟಾಗಿ ಉಗ್ರ ಹೋರಾಟ ರೂಪಿಸಬೇಕಾಗ್ತದೆ ಅಂತ ಎಚ್ಚರಿಕೆ ನೀಡಿದರು.
ದುಃಖ ಆಗಿದೆ. ನಾವು ಅವರಿಗೆ ಅವರ ಕುಟುಂಬಕ್ಕೆ ದೇವ್ ದೇವರು ಎಲ್ಲ ಇದನ್ನ ಶಕ್ತಿ ತುಂಬಲಿ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಇದ್ರ ಪ್ರಕಾರ ಅವರಿಗೆ ಒಂದು ಪ್ರಾ ದೇವ್ರ ಮೊದಲು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಅದು ಬಿಟ್ಟು ಕೆಲವರು ಏನು ಅದರಲ್ಲಿ ಡೆತ್ ನೋಟಲ್ಲಿ ನಮ್ಮ ಸಾಹೇಬರ ಒಂದು ಸ- ಸಂಸದರಾದ ನಮ್ಮ ಸುಧಾಕರ್ ಅವರ ಹೆಸರಿದೆ, ಮತ್ತೆ ನಾಗೇಶ್ ಅವರ ಹೆಸರಿದೆ, ಮತ್ತು ಮಂಜುನಾಥ್ ಅವರ ಹೆಸರಿದೆ ಅಂತ ಹೇಳಿ ಪ್ರಸ್ತಾವನೆ ಮಾಡಿದ್ದಾರೆ ಅಂತ ಒಂದು ವರದಿ ಆಗಿದೆ. ಆಗಿರ್ಬೋದು, ಇದಾಗಿರ್ಬೋದು, ಅದರ ಅದೇನು ಇದೇನಂತಲ್ಲ ಆಗಿದೆ. ಅದೇನು ಆಗಿದ್ದು ಮಾತ್ರಕ್ಕೆ ಆ ನಮ್ಮ ಸಂಸ ಸಂಸದರೇ ಅವ್ರನ್ನ ಇದು ಮಾಡಿಸಿದ್ದಾರೆ ಅನ್ನೋದು ಅದು ಮುಖ್ಯ ಅಲ್ಲ. ಯಾರು ಮಧ್ಯವರ್ತಿಗಳು, ಅವರು ಸಂಸದರು, ಒಂದು ಒಂದು ಸಚಿವರಾಗಿದ್ದಂಥವ್ರು, ಅವರ ಒಂದು ಸಮಯದಲ್ಲಿ ಅನೇಕ ಜನ ತಾಲೂಕಿನಾದ್ಯಂತ ಬೇರೆ ತಾಲೂಕಿನವರು, ರಾಜ್ಯದಾದ್ಯಂತ ಬೇರೆ ಜನ ಜನ ಅವರ ಒಂದು ಕೆಲಸ ಕಾರ್ಯಕ್ಕಾಗಲಿ ಅವ್ರ ಮನೆಗೆ ಒಂದು ಭೇಟಿಯಾಗಂಥ ಸಂದರ್ಭಗಳು ಬೇಜಾನ್ ಇರ್ತವೆ. ನಾವೆಲ್ಲ ಬೇರೆಯವ್ರು ಕರ್ಕೊಂಡು ಹೋಗಿರ್ತಾರೆ, ನಮ್ಗೊಂದು ಮನೆ ಕೊಡ್ಸು, ಇಲ್ಲ ಒಂದು ಕೆಲಸ ಕೊಡ್ಸು, ಇನ್ನೊಂದು ಕೊಡ್ಸು, ಮತ್ತೊಂದು ಕೊಡ್ಸು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿರೋ ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಒಂದು ಜನಪ್ರತಿನಿಧಿಗಳ ಮನೆಗಳಲ್ಲಿ, ಎಲ್ಲ ಸಚಿವರ ಮನೆಗಳಲ್ಲಿ ನಡೆಯುವಂಥ ಕೆಲಸ ಇದು.
ಅದು ಮಾತ್ರಕ್ಕೆ ಇವರು ನಮ್ಮ ನಾಗೇಶ್ ಅವರು ಆಗ್ಬೋದು, ಇದು ಮಂಜುನಾಥ್ ಅವರು ಆಗಿರ್ಬೋದು, ಅದೇ ಥರ ಇವ್ರನ್ನ ನಮ್ಮ ಬಾಬುನ ಕರ್ಕೊಂಡೋಗಿರ್ಬೋದು. ಕರ್ಕೊಂಡೋದ ತಕ್ಷಣ ನಮ್ಮ ಸಂಸದರಾದ ಸುಧಮ್ಮ ಸುಧಾಕರ್ ಸರ್ ಕೂಡ ಆಯ್ತು ಕೆಲಸ ಮಾಡ್ಕೋಣ ಅಂತ ಭರವಸೆ ನೀಡಿರ್ಬೋದು. ಅಷ್ಟು ಮಾತ್ರಕ್ಕೆ ಈ ಮಧ್ಯವರ್ತಿಗಳು ಅವ್ರ ಹತ್ರ ದುಡ್ಡು ಇಸ್ಕೊಂಡಿದಾರೋ ಗೊತ್ತಿಲ್ಲ, ಅದು ಯಾವ ಥರ ಅದು ಯಾವ ಥರ ಆಧಾರಗಳಿಲ್ಲ. ಸೆಂಟ್ರಲ್ ಇಸ್ಕೊಂಡಿರೋದು, ಇನ್ನೂ ಮಾಡಿರೋದು ಮಧ್ಯವರ್ತಿ ಮಾಡಿರೋ ಕೆಲಸ ಅದು, ಅದಕ್ಕೊಂದು ಆಧಾರ ಇಲ್ಲ. ಅವನು ಇಸ್ಕೊಂಡಿದ್ದಾನೆ ಹಚ್ಕೊಂಡು ಹೇಳ್ತಾ ಇದ್ದಾರೆ. ಇನ್ನೊಂದು ವಿಷಯ ಹೇಳ್ತೀನಿ ನಾನು, ಇದು ಸ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಘಟನೆ ದುಡ್ಡು ಕೊಟ್ಟಿದ್ದೀವಿ ಅಂತ ಒಂದು ಪ್ರಸ್ತಾವನೆ ಮಾಡ್ತಾ ಇದ್ದಾರೆ. ಇಲ್ಲಿ ಇಪ್ಪತ್ತೊಂದನೇ ಇಸ್ವಿಯಿಂದ ಬಾಬುರವರು ಈ ಥರ ಆಗಿದ್ರೆ ಇಲ್ಲ ಯಾರಿಗ ದುಡ್ಡು ಅಕಸ್ಮಾತ್ ಐದು ಐದು ಆರು ವರ್ಷದಿಂದ ಯಾರಿಗೂ ಬೇರೆಯವ್ರಿಗೆ ತಿಳಿಸೋದು ಬೇಡವಾ? ಇಲ್ಲ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋದು ಬೇಡವಾ? ಇಲ್ಲ ಯಾರಾದ್ರೂ ಒಂದು ದೊಡ್ಡ ಒಂದು ಅಧಿಕಾರಿ ತಿಳಿಸಿದಾರಾ? ಆ ಸಾಕ್ಷಿ ತೋರಿಸ್ಲಿ. ನಮ್ಗಿಂತವ್ರು ಹೇಳಿದಾರೆ ಅಂದಿಲ್ಲ, ಮಾಹಿತಿ ಇಲ್ಲ. ಅಲ್ಲಿ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಅವರನ್ನು ಬೇರೆ ಈ ಥರ ಆಗಿ ಈ ಮಧ್ಯವರ್ತಿಗಳು ತಗೊಂಡೋಗಿ ಸಮಾಜ ಮೇಲೆ ಬಿಸ್ಕೆಟ್ ಮಾಡಿರ್ಬೋದು. ಅದು ನಾನು ಹೇಳಿ ನಾನು ಖಚಿತವಾಗಿ ಹೇಳಿ ಖಚಿತಪಡಿಸೋಕ್ಕಾಗಲ್ಲ. ಮಧ್ಯವರ್ತಿ ಕೆಲಸನೂ ಇರ್ಬೋದು ಅದರಲ್ಲಿ. ಅದನ್ನು ಬಿಟ್ಟು ಒಂದು ವಿಚಾರ ಆಗಿಲ್ಲ, ವಿಚಾರಣೆ ಆಗಿಲ್ಲ, ಅವು ಇನ್ನೊಂದು ಮತ್ತೊಂದು ಆಗಿಲ್ಲ, ಅದು ನ್ಯಾಯಬದ್ಧವಾಗಿ ಇದಾಗ ಒಂದು ವಿಚಾರಣೆ ಆಗಿ ಬಳಸ್ಕೊಳ್ಳಿಸಿಲ್ಲ, ಅದ್ರ ಬಗ್ಗೆ ಸಮಿತಿ ಸಮಿತಿ ಇದನ್ನು ವರದಿ ಬಂದಿಲ್ಲ, ಅದ್ರ ಬಗ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅರೆಸ್ಟ್ ಮಾಡ್ಬೇಕು ಹೇಳೋದು ಇದಂತೂ ಸೂಕ್ತ ಅಲ್ಲ. ಇದು ವಿನಾಕಾರಣ ಇದರಲ್ಲಿ ರಾಜಕೀಯ ಬಳಸ್ಕೊಂಡು ಕೆಲವು ನಮ್ಮ ವಿರೋಧಿ ಪಕ್ಷದವರು ಸೇರ್ಕೊಂಡು ನಮ್ಮ ಸಾಹೇಬರ ಹೆಸರನ್ನು ಚದೇವಧ ಮಾಡೋದಕ್ಕೆ, ಯಾಕೆಂದ್ರೆ ಡೆವಲಪ್ ಮಾಡೋಕೆ ಇವ್ರಿಗೆ ಇದಿಲ್ಲ, ಅವರೊಂದು ಹೆಸರು ಉಳಿಸ್ಕೊಂಡಿದ್ದಾರೆ. ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ ಅವರಿದು ಕಾಳಿ ಕಾಳಜಿ ಅವರಿರುವ ಒಂದು ಒಂದು ಅಧಿಕಾರದಲ್ಲಿ ಎಷ್ಟು ಮಾಡಿದ್ದಾರೆ. ಒಂದು ಎಸ್ ಸಿ ಎಸ್ ಟಿ ಒಂದು ವಾಲ್ಮೀಕಿ ಭವನ ಜಾಗ ಕೊಡಿಸಿದ್ರು ನಮಗೆ, ನಾನು ನಮ್ಮ ಸಮುದಾಯಕ್ಕೆ ನಾನೇ ಕೊಡಿಸಿದೆ. ಒಂದು ಜಾಗವನ್ನು ಆರ್ ಟಿ ಸಿ ಕೊಡಿಸಿದ್ರು, ಎಲ್ಲ ಕೊಡಿಸಿದ್ರು. ಈ ಪುಣ್ಯಾವತರು ಬಂದ ಮೇಲೆ ಅದು ಏನು ಏನು ಮಾಡಿದ್ದೀರಾ ನೀವು? ಅಂಬೇಡ್ಕರ್ ಬಗ್ಗೆ ಹೇಳ್ತೀರಾ? ಹಂಗೆರಡು ಭವನಕ್ಕೆ ಒನ್ ಹಂಡ್ರೆಡ್ ಸರ್ವೆ ನಂಬರ್ ಒಂದು ಒಂದು ಎಕರೆ ಇಪ್ಪತ್ತು ಕುಂಟೆ ನಾಲ್ಕು ಕೋಟಿ ಅನುದಾನ ಕೊಡಿದ್ರು ನಮ್ಮ ಸುಬ್ಬ ಸಾಹೇಬ್ರವರು. ನೀವೇನು ಮಾಡಿದ್ದೀರಾ? ಬಾಬು ಜಗನ್ರಾಮ್ ಭವನ ಕಟ್ಟೋದಕ್ಕೆ ನಾಲ್ಕು ಕೋಟಿ ಕೊಡಿಸಿದ್ರು, ಕಟ್ಸಿದ್ದೀರಾ? ಇದು ಮಾತಾಡ್ಬಿಟ್ಬಿಟ್ಟು ದಲಿತರಿಗೆ ಅನ್ಯಾಯ ಆಗಿದೆ, ದಲಿತರಿಗೆ ಅನ್ಯಾಯ ಆಗಿದೆ, ಏನ್ ಅನ್ಯಾಯ ಅನ್ಯಾಯ ಆಗಿದೆ? ನೀವೇನು ಮಾಡಿದ್ದೀರಾ? ವಿನಾಕಾರಣ ಸುಮ್ಮನೆ ಯಾವುದೋ ಒಂದು ಒಂದು ಯಾರೋ ಒಬ್ಬ ಪಾಪ ಒಂದು ಅಮಾಯಕ ಏನೋ ಒಂದು ಅವನು ಇದರಲ್ಲಿ ಒಂದು ಸಾವು ಸಾವಿನ ಸಾವಿನ ಮನೆಯಲ್ಲಿ ನೀವು ರಾಜಕಾರಣ ಮಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಆಗಬೇಕು. ಆಗಲಿ, ಕಾನೂನು ಎಲ್ಲರಿಗೂ ಒಂದೇ ಈ ಪ್ರಪಂಚದಲ್ಲಿ.
ವಾಲ್ಮೀಕಿ ನಾಯಕ ಸಂಘದ ಮುಖಂಡ ಗಂಗೆರೆ ಕಾಲುವೆ ಮೂರ್ತಿ ಮಾತನಾಡಿ, ನೇಣು ಬಿಗಿದುಕೊಂಡ ಬಾಬು ಅನ್ನೋನು ಸಾವನ್ನಪ್ಪಿದ್ದಾನೆ. ಆತನಿಗೆ ಸಿಗೋದು ತಿಂಗಳಿಗೆ ಹನ್ನೆರಡರಿಂದ ಹದಿನೈದು ಸಾವಿರ ಸಂಬಳ. ಅಂಥದ್ರಲ್ಲಿ ನಲವತ್ತು ಲಕ್ಷ ಲಂಚ ಕೊಡಲು ಎಲ್ಲಿಂದ ಬಂತು? ಅಷ್ಟಕ್ಕೂ ಆ ವ್ಯಕ್ತಿ ಗೌರಿಬಿದನೂರಿನಲ್ಲಿ ಇಡಗೂರಿನಿಂದ ಬಂದು ಬಾಪೂಜಿ ನಗರದಲ್ಲಿ ವಾಸವಾಗಿದ್ದ. ನಮ್ಮ ತಾಲೂಕಿನವನೂ ಅಲ್ಲ. ಅಂಥವನ ಪರ ನಮ್ಮ ತಾಲೂಕು ದಲಿತರು ಅಷ್ಟೊಂದು ಮುತುವರ್ಜಿ ವಹಿಸುವ ಅಗತ್ಯ ಏನು? ಡಾಕ್ಟರ್ ಕೆ ಸುಧಾಕರ್ ಮೇಲೆ ರಾಜಕೀಯ ಷಡ್ಯಂತ್ರದ ಗೂಬೆ ಕೂರಿಸಲು, ದಲಿತ ವಿರೋಧಿ ಅಂತ ತೋರಿಸಲು ಪೋಸ್ಟರ್ಗಳನ್ನು ದಲಿತರ ಹೆಸರಲ್ಲಿ ರಾತ್ರೋರಾತ್ರಿ ಸಾಗಿಸ್ತಿದ್ದ ಅವಶ್ಯಕತೆ ಏನಿತ್ತು? ಇದೆಲ್ಲ ಕಾಂಗ್ರೆಸ್ನವರ ದೊಂಬರಾಟವಲ್ಲದೆ ಇನ್ನೇನು ಅಂತ ಕುಟುಕಿದ್ರು.
ಉಪಾಧ್ಯಕ್ಷ ಅಂತ ಆ ವಿನಯ್ ಬಂಗಾರಿ, ಮತ್ತೆ ಇವಾಗ ನಗರ ಪ್ರಾಧಿಕಾರ ಸದಸ್ಯ ಅಂತ ಅಮೀಮೋನ್, ಇನ್ನೊಬ್ಬ ಸುಬ್ರಹ್ಮಣ್ಯ ಅಂತ ಮೂವರು ಜನ. ನೀವು ಸುಧಾಕರ್ ಫೋಟೋಗೆ ಒಂದು ಫೋಟೋಗೆ ಇಂಟು ಮಾರ್ಕ್ ಹಾಕಿ ಅದನ್ನ ದಲಿತ ವಿರೋಧಿ ಪಟ್ಟ ಕಟ್ಟಿ ಕೆಳಗಡೆ ಹಾಕ್ತೀರಿ ನೀವು. ಹಾಕೊಳ್ರಿ ಇವಾಗ. ನೀವು ನಿಮ್ಮ ಹೆಸರು ಹಾಕೊಳ್ಳಿ, ನಿಮ್ಮ ಶಾಸಕ ಯಾರು ನಿಮ್ಮ ಪಾರ್ಟಿ ಹೆಸರು ಹಾಕೊಳ್ಳಿ. ಅದ್ರಲ್ಲಿ ನೀವೇನ್ ಮಾಡಿದಿರಿ ನೀವು? ಅದರಲ್ಲಿ ಹಿಂತಿ ದಲಿತ ಮುಖಂಡರು ಹಾಕೊಂಡಿದ್ರಿ ನೀವು. ಯಾರು ದಲಿತ ಮುಖಂಡರು ಅದರಲ್ಲಿ? ವಿನಯ್ ಬಂಗಾರ ದಲಿತ ಮುಖಂಡರನ, ಇಲ್ಲ ಅಮೀಮ್ ದಲಿತ ಮುಖಂಡನ, ಇಲ್ಲ ಸುಬ್ರಹ್ಮಣ್ಯ ನಿಮ್ ಮುಖಂಡನ? ಅದರಲ್ಲೂ ನಮ್ಮ ದಲಿತರ ಮೇಲೆ ಅದ್ರ ಮೇಲೆ ಗೂಬೆ ಕೂರಿಸ್ಬೇಕಾ? ಅಲ್ಲಿ ನಾವೇ ಅನ್ಕೊಬೇಕೇನಂತ, ಹೌದು ನಮ್ಮ ದಲಿತ ಮುಖಂಡರೆಲ್ಲ ಪೋಸ್ಟ್ ಹಾಕಿರೋದು ಸಂಸದ ಸುಧಾಕರ್ ಮೇಲೆ, ಎಲ್ಲ ಊರಲ್ಲಿ ಪೋಸ್ಟ್ ಅಂಟಿಸಿರೋದು ದಲಿತ ಮುಖಂಡರು ಅಂದ್ಬಿಟ್ಟು ಅದ್ರ ಮೇಲೆ ಕೂಡ ದಲಿತರ ಮೇಲೆ ಗೂಬೆ ಕೂರಿಸೋದು. ಅಲ್ಲಿ ಕೂಡ ನಾಚಿಕೆ ಆಗಲ್ವರ ನಿಮ್ಗೆಲ್ಲನೂ? ಅದನ್ನು ತಗೊಂಬಂದು ಪೋಸ್ಟ್ ಅಂಟಿಸೋದಕ್ಕೆ ಎಲ್ಲ ಪ್ಲಾನ್ ಮಾಡ್ಕೊಂಬಂದು ಬಸ್ಸಲ್ಲಿ ಹಿಡ್ಕೊಂಡು ಇಟ್ಕೊಂಡು ಅದನ್ನು ಹಿಡ್ಕೊಂಡಾಗ ನಗರಸಭೆ ಅಧ್ಯಕ್ಷ ಅಂತ ಗಜೇಂದ್ರ ಅವರು ಮತ್ತು ಅವರು ಅಣ್ಣ.
ಸುದ್ದಿಗೋಷ್ಠಿಯಲ್ಲಿ ಸಿಎಂಸಿ ಮಾಜಿ ಅಧ್ಯಕ್ಷ ಮುನಿಕೃಷ್ಣ, ಮುದ್ದೇನಹಳ್ಳಿ ಶಿವಕುಮಾರ್, ನಗರಸಭಾ ಉಪಾಧ್ಯಕ್ಷ ಜೆ ನಾಗರಾಜ್, ಈರಚಿನ್ನಪ್ಪ, ವೆಂಕಟೇಶ್, ತೇಜು ಪಾಪು, ಮುನಿನಾರಾಯಣಪ್ಪ, ನರಸಿಂಹಮೂರ್ತಿ ಇತರರು ಹಾಜರಿದ್ದರು.
ನಾವು ಸುಧಾಕರ್ ಜೊತೆಯಲ್ಲೇ ಇದ್ದೀವಿ. ಮೊನ್ನೆ ಸಂಸದರು, ನಾವು ಅಧಿಕಾರ ಅನುಭವಿಸಿದ್ದೀವಿ. ನಾವು ಒಂದು ಎಸ್ ಟಿ ಸಮುದಾಯದಲ್ಲಿರೋರು, ಎಸ್ ಸಿ ಅವರು, ಎಸ್ ಸಿ ಸಮುದಾಯ, ನಾಗ ನಾಗರಾಜ್ ಇರ್ಬೋದು, ನಾವು ಎಲ್ಲ ಅಧಿಕಾರದಲ್ಲಿ ಎಲ್ಲ ಅಧಿಕಾರ ಅನುಭವಿಸಿರೋದೇ ಹತ್ತು ಹತ್ತು ವರ್ಷ. ಯಾವುದೇ ಕಂಪ್ಲೇಂಟ್ ಆಗಲಿ ಏನೂ ಆಗಲಿ ಎಸ್ ಸಿ ಎಸ್ ಟಿ ಮೇಲೆ ಬಂದಿರೋದು ಭಾರಿ ಕಮ್ಮಿ ಇದೆ ಈ ಹತ್ತು ವರ್ಷದಲ್ಲಿ. ಈ ಎರಡು ವರ್ಷದಲ್ಲಿ ಇಲ್ದಿದ್ವೆಲ್ಲ ಸೃಷ್ಟಿ ಮಾಡಿ ನಿನ್ನೆ ಒಬ್ಬ ನಮ್ಮ ಶಾಸಕರು ಹೇಳ್ತಾರೆ, ನಾನು ನಿಮ್ಮ ಪರನೇ ಇರ್ತೀನಿ, ಎಸ್ ಸಿ ಪರ ಇರ್ತೀನಿ, ಎಸ್ ಟಿ ಪರ ಇರ್ತೀನಿ ಅಂತ ಹೇಳ್ತಾರೆ. ನಾವು ನಮ್ಮ ಸಂಸದರು ಯಾರ ಪರ ಇದ್ರು ಅಂತ ನಮ್ಮ ಇಲ್ಲಿರೋ ಸೇರಿರೋ ಜನಕ್ಕೂ ಗೊತ್ತಾಗುತ್ತೆ. Entire Chikkaballapur taluk S T S C S ಟಿಗೆ ಏನೇನು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ, ಏನೇನು ಇಲ್ದಿದ್ವೆಲ್ಲ ಕೊಟ್ಟು ಏನೇನು ನಮಗೆ ಸಹಕಾರ ಕೊಟ್ಟಿದ್ದಾರೆ ಅನ್ನೋದು ಎಲ್ಲ ಜನಗಳು ನೋಡಿದ್ದಾರೆ. ಸೆಂಟ್ರಲ್ಲಿ ಸುಮ್ಮನೆ ಈ ಮೂಗ ಮುಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಬೇಕಾಗಿ ಇದು ಬೆಂಕಿ ಹಚ್ಚೋ.